ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೇನೆ. Welcome back to Pavana R Vijay Kannada vlogs. Friends, ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲ್ಲೇ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ವ್ಲಾಗ್ನ ಮಾರ್ನಿಂಗ್ 7 ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಿದ್ದೇನೆ. 7 ಓ ಕ್ಲಾಕಿಗೆ ಎದ್ದು ಫ್ರೆಶ್ ಅಪ್ ಆಗಿ ಹಾಗೆ ಟಿಫನ್ ಮಾಡೋಣ ಅಂತೇಳಿ ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೇನೆ. ಇವತ್ತು ನಾನು ಟಿಫನ್ಗೆ ಬಾಳೆಕಾಯಿ ಪಲಾವ್ ಮಾಡೋಣ ಅಂತೇಳಿ ಬಾಳೆಕಾಯಿನ ಕಟ್ ಮಾಡ್ಕೊತಾ ಇದ್ದೇನೆ. ಮಾರ್ನಿಂಗ್ ಟಿಫನ್ಗೆ ನಾವು ಈಸಿಯಾಗಿ ಬಾಳೆಕಾಯಿ ಪಲಾವ್ನ ಮಾಡ್ಬೋದು. ಹಾಗೆ ಬಾಳೆಕಾಯಿ ಪಲಾವ್ನ ಹೇಗೆ ಮಾಡೋದು ಅಂತ ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೇನೆ. ನೋಡಿ, ಈ ಸೈಜಲ್ಲಿ ಬಾಳೆಕಾಯಿನ ಕಟ್ ಮಾಡಿ ಒಂದು ಬಟ್ಲಲ್ಲಿ ನೀರು ತಗೊಂಡು ಬಟ್ಲಿಗೆ ಹಾಕ್ಕೊಳ್ಳಿ. ಬೆಳಗ್ಗೆ 7:30 8 ಗಂಟೆ ಅಷ್ಟರಲ್ಲಿ ಆಗಲೇ ಜಡಿ ಮಳೆ ಸ್ಟಾರ್ಟ್ ಆಗಿತ್ತು. ನೋಡಿ, ವೆದರ್ ಕೂಡ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಹಾಗೆ ನಾನು ತಿಂಡಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗಿತ್ತು. ಬಾಳೆಕಾಯಿ ಪಲಾವ್ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ ಅಂತೇಳಿ ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರೆಡಿ ಮಾಡ್ಕೊತಾ ಇದ್ದೇನೆ. ಏನಿಲ್ಲ, ಈಸಿಯಾಗಿ ನಾವು ಮನೆಯಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಬೋದು. ಸರಿ ಸಮವಾಗಿ ಶುಂಠಿ ಹಾಗೆ ಬೆಳ್ಳುಳ್ಳಿ ತೊಗೊಂಡ್ರೆ ಆಯಿತು. ಇಲ್ಲಿ ನಾನು ಸ್ವಲ್ಪ ಅಂದರೆ 50% ಶುಂಠಿ ತೊಗೊಂಡ್ರೆ 50% ಬೆಳ್ಳುಳ್ಳಿ ತೊಗೊಂಡಿದ್ದೇನೆ. ಬೆಳ್ಳುಳ್ಳಿ ಸಿಪ್ಪೆನ ಬಿಡಿಸ್ಕೊತಾ ಇದ್ದೇನೆ. ಶುಂಠಿ ನಾನು ಮೊದಲೇ ನೀರಲ್ಲಿ ನೆನೆಸಿಟ್ಟು ಈ ರೀತಿ ಹಚ್ಚಿ ಹಾಕಿದ್ದೇನೆ. ಈ ರೀತಿ ಬಿಡಿ ಬಿಡಿಯಾಗಿ ಹಚ್ಚಿ ಹಾಕೋದ್ರಿಂದ ಮಣ್ಣಿರುತ್ತಲ್ಲ ಶುಂಠಿ ಮೇಲೆ, ಅದು ಈಸಿಯಾಗಿ ಬಿಡುತ್ತೆ. ಆಮೇಲೆ ದೊಡ್ಡ ದೊಡ್ಡದಾಗಿ ಸಿಪ್ಪೆನೆಲ್ಲ ಎರೆದು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಹಾಗೆ ಬೆಳ್ಳುಳ್ಳಿ ಸಿಪ್ಪೆ ಕೂಡ ತೆಗೆದಿರೋಂತಹ ಬೆಳ್ಳುಳ್ಳಿನೆಲ್ಲ ಹಾಕ್ಕೊತಾ ಇದ್ದೇನೆ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಅಂಗಡಿಲೇನೂ ತರೋದಿಲ್ಲ, ಮನೆಯಲ್ಲೇ ಮಾಡ್ಕೊತೇನೆ. ಅಂಗಡೀಲಿ ತರೋದಕ್ಕಿಂತ ಮನೆಯಲ್ಲಿ ಮಾಡುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆರೋಗ್ಯವಾಗಿರುತ್ತೆ. ಒಂದು ಮಿಕ್ಸಿ ಜಾರಿಗೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಗೆ ಸ್ವಲ್ಪ ನೀರನ್ನ ಹಾಕಿ ಈ ರೀತಿ ಪೇಸ್ಟ್ ಮಾಡಿಕೊಂಡ್ರೆ ಆಯಿತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಆಯಿತು. ನೆಕ್ಸ್ಟು ನಾನು ಟಿಫನ್ ಮಾಡೋಣ ಅಂತೇಳಿ ಒಂದು ಕುಕ್ಕರ್ ತಗೊಂಡು ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಹಾಕಿ ಹಾಗೆ ಪಲಾವ್ ಐಟಮ್ಸ್ ಎಲ್ಲ ಹಾಕಿ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡಿಕೊಂಡು ಮತ್ತು ನೆಕ್ಸ್ಟು ಈರುಳ್ಳಿನ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ನೆಕ್ಸ್ಟು ಇದಕ್ಕೆ ಟೊಮೊಟೊ ಹಾಕಿದ್ದೇನೆ. ಇಲ್ಲಿ ನಾನು 2 ಟೊಮೊಟೊನ ಯೂಸ್ ಮಾಡಿದ್ದೇನೆ. ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಹಾಕ್ಕೊಂಡು ಒಗ್ಗರಣೆಗೆ ಟೊಮೊಟೊ ಕೂಡ ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಬಾಳೆಕಾಯಿನ ಕಟ್ ಮಾಡಿದ್ನಲ್ಲ, ಆ ಬಾಳೆಕಾಯಿನ ಹಾಕ್ತಾ ಇದ್ದೇನೆ. ನೋಡಿ, ಈ ರೀತಿ ಸ್ವಲ್ಪ ಮೇಲೆ ಸಿಪ್ಪೆ ಇರೋ ಥರನೇ ಹಾಕ್ತಾ ಇದ್ದೇನೆ. ಬಾಳೆಕಾಯಿನ ಈ ರೀತಿ ಸೈಜಲ್ಲಿ ಕಟ್ ಮಾಡಿ ಸ್ವಲ್ಪ ಮೇಲ್ಗಡೆ ಸಿಪ್ಪೆ ಇರೋ ಥರನೇ ಹಾಕ್ಕೊಂಡ್ರೆ ಆರೋಗ್ಯಕ್ಕೆ ಒಳ್ಳೆಯದು, ನಾರಿನಾಂಶ ಎಲ್ಲ ನಮ್ಮ ದೇಹ ಸೇರುತ್ತೆ.
ಇಷ್ಟಾದ ಮೇಲೆ ಈಗ ಇದಕ್ಕೆ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ತಾ ಇದ್ದೇನೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ನಾವು ಕಡಿಮೆ ಸಮಯದಲ್ಲಿ ಕೂಡ ಮಾಡ್ಕೋಬೋದು. ಅಷ್ಟೇನು ಜಾಸ್ತಿ ನಮಗೆ ರಿಸ್ಕ್ ಅನಿಸೋಲ್ಲ ಬಾಳೆಕಾಯಿ ಪಲಾವ್ ಮಾಡೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸಿರೋದೆಲ್ಲ ಆದಮೇಲೆ ಈಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಬಾಳೆಕಾಯಿಗೆಲ್ಲ ಚೆನ್ನಾಗಿ ಹತ್ತಬೇಕು, ಅಲ್ಲಿವರೆಗೂ ನಾವು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ನಾನು ಬಟಾಣಿನ ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ಮಾರ್ನಿಂಗ್ ಟಿಫನ್ ಮಾಡ್ತೀನಿ ಅಂದರೆ ನೈಟೇ ಒಣ ಬಟಾಣಿನ ನೆನೆಸಿಟ್ಟು ಹಾಕ್ತಾ ಇದ್ದೇನೆ. ಬಟಾಣಿ ಹಾಕೋದ್ರಿಂದ ಕೂಡ ಮಕ್ಕಳಿಗೆ ಇಷ್ಟ ಆಗುತ್ತೆ. ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರುಬ್ಕೊಂಡಿದ್ನಲ್ಲ, ಅದನ್ನೆಲ್ಲ ಒಂದು ಬಾಕ್ಸ್ಗೆ ಹಾಕ್ಕೊತಾ ಇದ್ದೇನೆ. ಒಂದು ಬಾಕ್ಸ್ಗೆ ನಾವು ಹಾಕ್ಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ರೆ 15 days to 20 days use ಮಾಡ್ಕೋಬೋದು ನಾವು. ಚೆನ್ನಾಗಿರುತ್ತೆ, ಹಾಳಾಗಲ್ಲ ಬೇಗ. ನೋಡಿ, ಇಲ್ಲಿ ಒಂದು ಡಬ್ಬಿ ಹಾಕಿ ಬಾಕ್ಸ್ ಫ್ರಿಜ್ಜಲ್ಲಿ ಎತ್ತಿಟ್ಕೊತೇನೆ. ನಮಗೆ ಏನಾದರೂ ಬೇಕು ಅಂದಾಗ ಯೂಸ್ ಮಾಡ್ಕೋಬೋದು. ಬಾಳೆಕಾಯಿ ಎಲ್ಲ ಚೆನ್ನಾಗಿ ಒಗ್ಗರಣೆಯಲ್ಲಿ ಬೆಂದ ಮೇಲೆ ನಾನು ನೀರನ್ನ ಸೇರಿಸಿದ್ದೇನೆ. ನೀರು ಮರಳ್ತಾ ಇರಬೇಕಾದ್ರೆ ಅಕ್ಕಿ ಹಾಕ್ಕೊಂಡಿದ್ದೇನೆ. ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕಿ ಕ್ಯಾಪ್ನ ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಕೊಂಡ್ರೆ ಬಾಳೆಕಾಯಿ ಪಲಾವ್ ರೆಡಿ ಆಯಿತು. ಮಾರ್ನಿಂಗ್ ಅಂತೂ ಸ್ವಲ್ಪನೂ ಟೈಮ್ ಫ್ರೀನೇ ಸಿಗಲ್ಲ, ಯಾಕೆಂದರೆ ವಸಿಷ್ಠ ಸ್ಕೂಲ್ಗೆ ಹೋಗ್ತಾ ಇದ್ದಾನಲ್ಲ, ಅವನ ಕೆಲಸನೇ ಆಗೋಗುತ್ತೆ. ಬೇಗ ಬೆಳಗ್ಗೆ ಎದ್ದು ಟಿಫನ್ ಮಾಡೋದು ಅದು ಇದು ಇದ್ದೇ ಇರುತ್ತೆ. ಇಲ್ಲಿ ಟಿಫನ್ ಮಾಡಿರೋದೆಲ್ಲ ಆದಮೇಲೆ ನಾನು ವಸಿಷ್ಠಗೆ ಟಿಫನ್ ಮಾಡಿಸಿ ಹಾಗೆ ಸ್ನಾನ ಎಲ್ಲ ಮಾಡಿಸಿರೋದೆಲ್ಲ ಆದಮೇಲೆ ಇಲ್ಲಿ ಲಂಚ್ ಬ್ಯಾಗ್ನ ರೆಡಿ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಲಂಚ್ ಏನು ಕಳಿಸೋದಿಲ್ಲ ಮಧ್ಯಾಹ್ನಕ್ಕೆ, 1 ಗಂಟೆ ಅಷ್ಟರಲ್ಲಿ ಮನೇಲೇ ಇರ್ತಾನಲ್ಲ, ಹಾಗಾಗಿ ಸ್ವಲ್ಪ ಏನಾದರೂ ಫ್ರೂಟ್ಸು ಅಥವಾ ವೆಜಿಟೇಬಲ್ಸ್ ಹಾಕಿ ಕಳಿಸ್ತೇನೆ. ಹಾಗಾಗಿ ಇಲ್ಲಿ ನಾನು ಮೂಸಂಬಿನ ಸುಲಿತಾ ಇದ್ದೇನೆ. ಮೂಸಂಬಿ ಸುಲಿಯೋದಂತೂ ಸ್ವಲ್ಪ ಕಷ್ಟನೇ, ಉಗುರಿಲ್ಲ ಅಂತಂದರೆ ಏನಾದರೂ ಚಾಕು ಈ ಥರ ಯೂಸ್ ಮಾಡಿಕೊಂಡು ಮೂಸಂಬಿನ ಸುಲಿಬೇಕು. ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲೇ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ವೀಡಿಯೋನ ಪೋಸ್ಟ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದರಿಂದ ಈಸಿಯಾಗಿ ನನ್ನ ವೀಡಿಯೋನ ನೋಡ್ಬೋದು. ಜೊತೆಯಲ್ಲಿ ನನ್ನ ವೀಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಹೆಚ್ಚೆಚ್ಚು ಲೈಕ್ ಮಾಡೋದ್ರಿಂದ ನಾನು ಹೆಚ್ಚೆಚ್ಚು ವೀಡಿಯೋಸ್ಗಳನ್ನ ಹಾಕೋದಕ್ಕೆ ನನಗೆ ಮೋಟಿವೇಟ್ ಆಗುತ್ತೆ. ಹಾಗಾಗಿ ಲೈಕ್ ಮಾಡಿ ಸ್ವಲ್ಪನಾದರೂ ವೀಡಿಯೋ ಇಷ್ಟ ಆದರೆ. ಇಲ್ಲಿ ಮೂಸಂಬಿ ಹಾಗೆ ಕ್ಯಾರೆಟ್ ಸಿಪ್ಪೆನೆಲ್ಲ ಸುಲಿದಿರೋದೆಲ್ಲ ಆಯಿತು. ಹಾಗೆ ನಾನು ಸ್ವಲ್ಪ ಸೌತೆಕಾಯಿಯನ್ನು ಕೂಡ ಹಾಕೋಣ ಅಂತೇಳಿ ಸೌತೆಕಾಯಿ ಸಿಪ್ಪೆನ ಸುಲಿತಾ ಇದ್ದೇನೆ. ಮೊದಲು ನಾವು ಚಿಕ್ಕವರಿದ್ದಾಗ ಸೌತೆಕಾಯಿಯಲ್ಲಿ ಜಾಸ್ತಿ ಕಹಿ ಇರೋದು, ಬಟ್ ಈಗ ಬರ್ತಿರೋ ಸೌತೆಕಾಯಿಯಲ್ಲಿ ಸ್ವಲ್ಪನೂ ಕಹಿ ಇರೋದಿಲ್ಲ. ನಾವು ಮಕ್ಕಳಿಗೆ ಎಣ್ಣೆಲಿ ಫ್ರೈ ಮಾಡಿರೋಂತಹ ಐಟಮ್ಸು ಹಾಗೆ ಚಾಕ್ಲೇಟ್ಸು, ಬಿಸ್ಕೆಟ್ಸು ಈ ರೀತಿ ಕೊಡೋದ್ರ ಬದಲು ವೆಜಿಟೇಬಲ್ಸು ಹಾಗೆ ಫ್ರೂಟ್ಸ್ನ ಸ್ನ್ಯಾಕ್ಸ್ ಆಗಿ ಕೊಡೋದ್ರಿಂದ ಮಕ್ಕಳು ಆರೋಗ್ಯ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಮ್ಮ ಮನೆ ಹತ್ರ ಮಾರ್ನಿಂಗ್ ಹಸುಗಳು ಕೂಡ ಬಂದಿದೆ. ಇಲ್ಲಿ ಮಳೆ ಬಿದ್ದು ಸ್ವಲ್ಪ ಎಲ್ಲ ಹುಲ್ಲು ಬೆಳೆದಿದೆಯಲ್ಲ, ಹಾಗಾಗಿ ಹಸುವಿನ ಕಟ್ಟಾಕಿದ್ದಾರೆ ಇಲ್ಲಿ. ಹಾಗೆ ಇಲ್ಲಿ ವಸಿಷ್ಠ ಬಾಕ್ಸ್ಗೆ ಫ್ರೂಟ್ಸ್ನೆಲ್ಲ ಹಾಕಿರೋದಾಯಿತು. ವಸಿಷ್ಠಂಗೆ ಸ್ವಲ್ಪ ಈಸಿ ಆಗಲಿ ಅಂತ ಹೇಳಿ ನಾನು ಮೂಸಂಬಿದು ಮೇಲೆ ಸಿಪ್ಪೆ ಇರುತ್ತಲ್ಲ, ಆ ಸಿಪ್ಪೆನೆಲ್ಲ ರಿಮೂವ್ ಮಾಡಿ ಹಾಕ್ತಾ ಇದ್ದೇನೆ. ಹಾಗೆ ಕ್ಯಾರೆಟು ಸೌತೆಕಾಯಿನ ಕೂಡ ಹಾಕ್ತಾ ಇದ್ದೇನೆ. ಕ್ಯಾರೆಟು ಸೌತೆಕಾಯಿ ಹಾಕಿರೋ ಬಾಕ್ಸ್ಗೆ ಸ್ವಲ್ಪ ಉಪ್ಪನ್ನ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದು ಈ ಥರ ಮಿಕ್ಸ್ ಮಾಡೋದ್ರಿಂದ ಮಕ್ಕಳು ತಿನ್ನಬೇಕಾದ್ರೆ ಸ್ವಲ್ಪ ಟೇಸ್ಟ್ ಸಿಗುತ್ತಲ್ಲ, ಹಾಗಾಗಿ ಉಪ್ಪು ಹಾಕ್ತಾ ಇದ್ದೇನೆ. ವಸಿಷ್ಠನ ರೆಡಿ ಮಾಡಿ ಸ್ಕೂಲ್ಗೆ ಬಿಟ್ಟು ಬಂದಿರೋದೆಲ್ಲ ಆಯಿತು. ಈಗ ನಾನು ಪಾತ್ರೆಗಳನ್ನೆಲ್ಲ ತೊಳೆದಿರೋ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊತಾ ಇದ್ದೇನೆ. ಮಾರ್ನಿಂಗೇ ಎಲ್ಲ ಕೆಲಸಗಳನ್ನು ಮುಗಿಸಿದ್ರೆ ನಾವು ಮಧ್ಯಾಹ್ನದ ಮೇಲೆ ಫ್ರೀಯಾಗಿ ಇರ್ಬೋದು. ಸೋಂಬೇರಿತನ ಬಿದ್ವಿ ಅಂತಂದರೆ ಆ ದಿನದ ಕೆಲಸ ಎಲ್ಲ ಹಾಗೆ ಉಳಿದಿರುತ್ತೆ. ಹಾಗೆ ಇಲ್ಲಿ ನಾನು ಮಧ್ಯಾಹ್ನ ಊಟಕ್ಕೆ ರೈಸ್ ಇಡ್ತಾ ಇದ್ದೇನೆ. ವಸಿಷ್ಠ ಇವತ್ತು ಕೂಡ ಸ್ಕೂಲ್ಗೆ ಹೋಗೋದಕ್ಕೆ ಅಳ್ತಾನೆ ಇದ್ದ. ಅಂದರೆ ಮನೆಯಿಂದ ಸ್ಕೂಲ್ವರೆಗೂ ಹೋಗಬೇಕಾದ್ರೆ ಸೈಲೆಂಟಾಗಿದ್ದ. ಆಮೇಲಿಂದ ಸ್ಕೂಲ್ ಗೇಟ್ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಸ್ಕೂಲ್ಗೆ ಬೇಡ ಮನೆಗೆ ಹೋಗೋಣ ಬನ್ನಿ ಅಂತ ಹೇಳಿ ಹಠ ಮಾಡಿ ಅಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನನಗಂತೂ ಅವ್ನು ಯಾವಾಗ ಸಂತೋಷವಾಗಿ ಸ್ಕೂಲ್ಗೆ ಹೋಗಿ ಸಂತೋಷವಾಗಿ ಮನೆಗೆ ಬರ್ತಾನೋ ಅಂತ ಅನ್ನಿಸ್ಬಿಟ್ಟಿದೆ. ಅವ್ನು ಅಳ್ತಾ ಇದ್ರೆ ನಮಗೆ ಅಳು ಬರೋ ಥರ ಆಗ್ತಾ ಇರುತ್ತೆ. ಒಂದೊಂದು ಸಲ ಅವನು ಅಳೋದು ಹಾಗೆ ಹಠ ಮಾಡೋದು ಅದನ್ನೆಲ್ಲ ನೋಡ್ತಾ ಇದ್ದರೆ ಈ ವರ್ಷ ಮನೆಯಲ್ಲೇ ಇರಿಸ್ಕೊಂಡು ನೆಕ್ಸ್ಟ್ ಇಯರ್ LKGಯಿಂದ ಅಡ್ಮಿಷನ್ ಮಾಡಿಸ್ಬೋದಿತ್ತು ಅಂತ ಅನಿಸುತ್ತೆ ನನಗೆ. ಸ್ವಲ್ಪ ದಿನ ಸ್ಕೂಲ್ಗೆ ಹೋಗ್ತಾ ಹೋಗ್ತಾ ಅವನೇ ಸ್ಕೂಲ್ ವಾತಾವರಣ ಹಾಗೆ ಫ್ರೆಂಡ್ಸು ಅವ್ರಿಗೆಲ್ಲ ಅಡ್ಜಸ್ಟ್ ಆಗ್ತಾನೆ ಅಂತ ಅಂದ್ಕೊಂಡು ನನ್ನ ಮನಸ್ಸಿಗೆ ನಾನೇ ಸಮಾಧಾನ ಮಾಡ್ಕೊತೇನೆ. ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಮೊಸರಿತ್ತು, ಹಾಗೆ ಮಧ್ಯಾಹ್ನದ ಊಟಕ್ಕೆ ಮಜ್ಜಿಗೆ ಮಾಡೋಣ ಅಂತೇಳಿ ಮಜ್ಜಿಗೆ ಮಾಡ್ತಾ ಇದ್ದೇನೆ. ನೋಡಿ, ಇಲ್ಲಿ ಒಂದು 200 ml ಮೊಸರಿದ್ರೆ ಎಷ್ಟೊಂದು ಮಜ್ಜಿಗೆ ಮಾಡ್ಕೋಬೋದು. ಹಾಗೆ ಸಂಜೆ ಆಯಿತು. ಸಂಜೆ ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ. ನೋಡಿ, ಫುಲ್ಲು ಜೋರು ಮಳೆ. ಆಗಲೇ 15 ಡೇಸಿಂದನೂ ಕೂಡ ಬರ್ತಾನೆ ಇದೆ ಮಳೆ. ಎಲ್ಲ ಕಡೆ ಮಳೆ ಆಗ್ತಾ ಇದೆ ಇವಾಗ, ಮಳೆಗಾಲ ಅಲ್ವಾ, ಹಾಗಾಗಿ ಈವ್ನಿಂಗು ಬಜ್ಜಿ ತಿನ್ನಬೇಕು ಅಂತೇಳಿ ಅನ್ನಿಸ್ತಾ ಇತ್ತು. ಹಾಗಾಗಿ ಮನೇಲಿ ಕ್ಯಾಪ್ಸಿಕಮ್ ಕೂಡ ಇತ್ತು, ಕ್ಯಾಪ್ಸಿಕಮ್ ಬಜ್ಜಿ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೇನೆ. ಡಿಮಾರ್ಟ್ಗೆ ಹೋದಾಗ ಕಡಲೆ ಹಿಟ್ಟು ತೊಗೊಬಂದಿದ್ದೆ, ಅಂದರೆ ಲೂಸ್ ಕಡಲೆ ಹಿಟ್ಟು ತೊಗೊಬಂದಿದ್ದೀನಿ. ಪ್ರತಿ ಸರಿ ಪ್ಯಾಕೆಟ್ ಕಡಲೆ ಹಿಟ್ಟನ್ನ ಉಪಯೋಗಿಸ್ತಾ ಇದ್ದೆ, ಆದರೆ ಈ ಸರಿ ಲೂಸ್ ಕಡಲೆ ಹಿಟ್ಟನ್ನ ತೊಗೊಬಂದಿದ್ದೀನಿ. ಹೇಗಿರುತ್ತೆ ಟೇಸ್ಟ್ ಒಂದ್ಸಲ ಟ್ರೈ ಮಾಡೋಣ ಅಂತ ಹೇಳಿ ನೋಡಿ ಈ ಹದದಲ್ಲಿ ನಾನು ಕಡಲೆ ಹಿಟ್ಟನ್ನ ಕಲಸಿಟ್ಟಿದ್ದೇನೆ. ಹಾಗೆ ಇಲ್ಲಿ ನಾನು ಬಜ್ಜಿನ ಕರಿಯೋದಕ್ಕೆ ಒಂದು ಬಾಣಲಿ ತೊಗೊಂಡು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡ್ತಾ ಇದ್ದೇನೆ. ಮತ್ತು ಕ್ಯಾಪ್ಸಿಕಮ್ನು ಕೂಡ ಕಟ್ ಮಾಡಿ ಇಟ್ಟಿದ್ದೇನೆ. ನೋಡಿ, ಈ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಸಣ್ಣದಾಗೂ ಬೇಡ, ಜಾಸ್ತಿ ದಪ್ಪ ದಪ್ಪನೂ ಕಟ್ ಮಾಡ್ಕೊಳ್ಳೋದು ಬೇಡ. ಎಣ್ಣೆ ಕಾಯ್ದಿದೆ. ಬಜ್ಜಿ ಜೊತೆ ಸ್ವಲ್ಪ ಹಪ್ಪಳನೂ ಕೂಡ ತೇಲಿಸ್ಕೊತಾ ಇದ್ದೇನೆ. ಹಪ್ಪಳ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಚಿಕ್ಕವರಿಂದ ದೊಡ್ಡವರಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ ಹಪ್ಪಳ. ಹಾಗೆ ನನ್ನ ಮಗನಿಗೂ ಕೂಡ ತುಂಬಾ ಇಷ್ಟ.
ಹಪ್ಪಳ ತೇಲ್ಸಿರೋದೆಲ್ಲ ಆಯಿತು. ನೆಕ್ಸ್ಟು ಇಲ್ಲಿ ನಾನು ಕ್ಯಾಪ್ಸಿಕಮ್ ಬೋಂಡನ ಮಾಡ್ಕೊತಾ ಇದ್ದೇನೆ. ಇಲ್ಲಿಗೆ ನಾನು ಕಡಲೆ ಹಿಟ್ಟಿಗೆ ಸ್ವಲ್ಪ ಜೀರಿಗೆನ ಪುಡಿ ಮಾಡಿ ಹಾಕ್ಕೊಂಡು ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದ್ರ ಜೊತೆಲಿ ಸ್ವಲ್ಪ ಚಿಟಿಗೆ ಅರಿಶಿಣ, ಹಾಗೆ ಉಪ್ಪು, ಸ್ವಲ್ಪ ಸೋಡಾ, ಹಾಗೆ ನಿಮಗೆ ಬೇಕಿತ್ತು ಅಂದರೆ ಸ್ವಲ್ಪ ಖಾರದ ಪುಡಿನೂ ಕೂಡ ಆ್ಯಡ್ ಮಾಡ್ಕೋಬೋದು. ನಿಮಗೆ ಬೇಡ ಅಂದರೆ ಬೇಡ, ಖಾರದ ಪುಡಿನೇನು ಸೇರಿಸೋದಕ್ಕೆ ಹೋಗಬೇಡಿ. ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ಫ್ರೆಂಡ್ಸ್ ನೋಡಿ, ಇಷ್ಟು ಫ್ರೈ ಆದಮೇಲೆ ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೇನೆ. ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವ್ಲಾಗ್ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತೊಂದು ವ್ಲಾಗ್ ಜೊತೆ ನಿಮ್ಮನ್ನು ಭೇಟಿ ಹಾಕ್ತೇನೆ. ಅಲ್ಲಿಯವರೆಗೂ ಬಾಯ್ ಬಾಯ್.